ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಆರ್ಥಿಕ ವಿಚಾರದಲ್ಲಿ ಭಾರತ ಮತ್ತು ಪಾಕ್ ನಡುವೆ ಅಜಗಜಾಂತರ ವ್ಯತ್ಯಾಸ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಭಾರತ Economy ಯಲ್ಲಿ ಹೊಸ ಹೊಸ ಮೈಲುಗಲ್ಲುಗಳನ್ನು ಸೃಷ್ಟಿಸ್ತಾ ಇದ್ರೆ ಪಾಕ್ ನೆಕ್ಸ್ಟ್ ಯಾರನ್ನ ಸಾಲ ಕೇಳೋದು ಅಂತ ನೋಡ್ತಾ ಇರುತ್ತೆ. ಈಗ ಪಾಕ್ನ ಈ ದಯನೀಯ ಸ್ಥಿತಿಯನ್ನ ಖುದ್ದು ಅಲ್ಲಿನ ಸಂಸದರೊಬ್ಬರು ಪಾಕ್ನ ಪಾರ್ಲಿಮೆಂಟ್ನಲ್ಲೇ ಗೋಳಾಡ್ಕೊಂಡು ಹೇಳಿದ್ದಾರೆ. ತಮ್ಮ ಸಿಚುವೇಶನ್ ಎಷ್ಟು ಕೆಟ್ಟದಾಗಿದೆ ಅನ್ನೋದನ್ನು ತೋರಿಸೋಕೆ ಭಾರತದ ಸಾಧನೆಯನ್ನ ಉಲ್ಲೇಖ ಮಾಡಿದ್ದಾರೆ. ಕರಾಚಿ ಪಾಕಿಸ್ತಾನದ ಆರ್ಥಿಕ ಎಂಜಿನ್. ಆದರೆ ಇವತ್ತು ಕರಾಚಿ ಯಾವ ಸ್ಥಿತಿಯಲ್ಲಿದೆ ಅಂದರೆ, ಜಗತ್ತು ಚಂದ್ರನ ಮೇಲೆ ಹೋಗ್ತಾ ಇದ್ರೆ ಕರಾಚಿಯಲ್ಲಿ ಮಕ್ಕಳು ಚರಂಡಿಯಲ್ಲಿ ಬಿದ್ದು ಪ್ರಾಣ ಕಳ್ಕೊಳ್ತಿದ್ದಾರೆ. ಭಾರತ ಚಂದ್ರನ ಮೇಲೆ ಲ್ಯಾಂಡ್ ಮಾಡಿದೆ ಅಂತ ನ್ಯೂಸ್ ಬಂದ ಅದೇ ಸ್ಕ್ರೀನ್ನಲ್ಲಿ 2 ಸೆಕೆಂಡ್ಗಳ ಬಳಿಕ ಪಾಕಿಸ್ತಾನದಲ್ಲಿ ತೆರೆದ ಚರಂಡಿಗಳ ಒಳಗೆ ಬಿದ್ದು ಮಗು ಮೃತಪಟ್ಟಿರೋ ನ್ಯೂಸ್ ಬರುತ್ತೆ ಅಂತ ಪಾಕ್ ಸಂಸದ ಸೈಯದ್ ಮುಸ್ತಫಾ ಕಮಾಲ್, ಯಾರೋ ಬೇರೆಯವರಲ್ಲ, ಪಾಕ್ ಸಂಸದ ಸೈಯದ್ ಮುಸ್ತಫಾ ಕಮಾಲ್ ಕಂಪ್ಯಾರಿಸನ್ ಮಾಡಿ ಪಾಕ್ನ ಪಾರ್ಲಿಮೆಂಟ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ 48,000 ಶಾಲೆಗಳಿದ್ರೆ ಅದರಲ್ಲಿ 11,000 ಬೋಗಸ್ ಶಾಲೆಗಳು ಅನ್ನೋ ರಿಪೋರ್ಟ್ ಇದೆ. ಹೀಗಾಗಿ ಕರಾಚಿಯಲ್ಲಿ 70 ಲಕ್ಷ ಸೇರಿದಂತೆ ಒಟ್ಟಾರೆ ಪಾಕ್ನಲ್ಲಿ 2.6 ಕೋಟಿ ಮಕ್ಕಳು ಇವತ್ತು ಶಾಲೆಗೆ ಹೋಗೋಕಾಗ್ತಾ ಇಲ್ಲ ಅನ್ನೋ ಆತಂಕಕಾರಿ ಸಂಗತಿಯನ್ನ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಭಾರತದಂತಹ ರಾಷ್ಟ್ರಗಳು ಚಂದ್ರನ ಮೇಲೆ ಲ್ಯಾಂಡಿಂಗ್ ಅಂತ ಹೇಳಿ ಅಭಿವೃದ್ಧಿಯ ಪಥದಲ್ಲಿದ್ರೆ, ಅತ್ತ ಪಾಕ್ ಮಾತ್ರ ಏನೂ ಅಭಿವೃದ್ಧಿ ಕಾಣ್ತಾ ಇಲ್ಲ. ಪಾಕ್ನಲ್ಲಿ ಅಭಿವೃದ್ಧಿ ಬಿಡಿ, ಸಣ್ಣ ಪುಟ್ಟ ಸಮಸ್ಯೆಗಳನ್ನೇ ಬಗೆಹರಿಸಕ ಆಗ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಮಾಸ್ ವಿರುದ್ಧದ ಯುದ್ಧ ಗೆದ್ದು ಗಾಜಾವನ್ನ ಆಳಬೇಕು ಅನ್ನೋ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಕನಸು ಭಗ್ನ ಆಗೋ ರೀತಿ ಇದೆ. ಯಾಕಂದ್ರೆ ಇಡೀ ಜಗತ್ತಿನಿಂದ ವಿರೋಧ ವ್ಯಕ್ತವಾಗ್ತಿರುವುದು ಸಾಲದು ಅಂತ ಇದೀಗ ಇಸ್ರೇಲ್ ಕ್ಯಾಬಿನೆಟ್ ಒಳಗೇನೆ ವಿರೋಧ ಕೇಳಿಬಂದಿದೆ. ಇಸ್ರೇಲ್ ರಕ್ಷಣಾ ಸಚಿವ ಯೋವ್ ಗ್ಯಾಲಾಂಟ್ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರಿಗೆ ಪಬ್ಲಿಕ್ನಲ್ಲೇ ಚಾಲೆಂಜ್ ಮಾಡಿದ್ದಾರೆ. ಯುದ್ಧದ ನಂತರ ಇಸ್ರೇಲ್ ಗಾಜಾ ಮೇಲೆ ನಿಯಂತ್ರಣ ಹೇರೋದನ್ನ ವಿರೋಧಿಸೋದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ಗಾಜಾ ಯುದ್ಧ ನಂತರ ಇಸ್ರೇಲ್ ಗಾಜಾವನ್ನ ಕಂಟ್ರೋಲ್ ತಗೊಳ್ಳೋದಿಲ್ಲ, ಗಾಜಾದಲ್ಲಿ ಇಸ್ರೇಲ್ ಸೇನಾಧಿಕಾರವನ್ನ ಸ್ಥಾಪಿಸೋದಿಲ್ಲ, ಗಾಜಾದಲ್ಲಿ ಹಮಸ್ ಆಡಳಿತ ಬದಲು ಬೇರೆ ಪರ್ಯಾಯ ಆಡಳಿತವನ್ನ ರಚಿಸಬೇಕು ಅಂತ ಸಾರ್ವಜನಿಕವಾಗಿ ಡಿಕ್ಲೇರ್ ಮಾಡುವಂತೆ ನಾನು ಬೆಂಜಮಿನ್ ನೆತನ್ಯಾಹು ಅವರಿಗೆ ಕೇಳ್ಕೊಳ್ತಿದ್ದೀನಿ ಅಂತ ಗ್ಯಾಲಂಟ್ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ ಕೂಡ ಗ್ಯಾಲಂಟ್ ಅವರು ಇದೇ ರೀತಿ ಅಂದ್ರೆ ಗಾಜಾದಲ್ಲಿ ಇಸ್ರೇಲ್ ಕಂಟ್ರೋಲ್ ವಿರೋಧಿಸಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಈ ಬಾರಿ ಡೈರೆಕ್ಟ್ ನೆತನ್ಯಾಹುಗೆ ಸವಾಲು ಹಾಕೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇನ್ನೊಂದ್ ಕಡೆ ರಫಾ ನಗರದ ಮೇಲೆ ದಾಳಿ ನಡೆಸಿದ್ರೆ ಅಮಾಯಕ ನಾಗರಿಕರು ಪ್ರಾಣ ಕಳ್ಕೊಳ್ಬೇಕಾಗತ್ತೆ ಅಂತ ಹೆಚ್ಚಿನ ರಾಷ್ಟ್ರಗಳು ಇಸ್ರೇಲ್ ನಡೆಯನ್ನ ವಿರೋಧಿಸ್ತಾ ಇವೆ. ಆದರೆ ಬೆಂಜಮಿನ್ ನೆತನ್ಯಾಹು ಮಾತ್ರ ರಫಾದಲ್ಲಿ ಇಸ್ರೇಲ್ ದಾಳಿಯಿಂದ ಯಾವುದೇ ರೀತಿ ಮಾನವೀಯ ಬಿಕ್ಕಟ್ಟು ಅಥವಾ ನಾಗರಿಕರ ಹತ್ಯೆ ಆಗೋದಿಲ್ಲ, ಯಾಕಂದ್ರೆ ನಾವು ಅವರಿಗೆ ಆಲ್ರೆಡಿ ಸ್ಥಳಾಂತರ ಆಗೋಕೆ ವಾರ್ನಿಂಗ್ ನೀಡಿದ್ದು ಸುಮಾರು 5 ಲಕ್ಷ ಪ್ಯಾಲೆಸ್ತೀನಿಗಳು ಜಾಗ ಖಾಲಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಗಾಜಾದಲ್ಲಿರೋ ಚಿತ್ರಣನೇ ಬೇರೆ. ಇಸ್ರೇಲ್ ದಾಳಿಗೆ ಗಾಯಗೊಂಡಿರೋ ಪ್ಯಾಲೆಸ್ತೀನಿಗಳು ರಫಾ ಕ್ರಾಸಿಂಗ್ ಬಂದ್ ಮಾಡಿರೋದ್ರಿಂದ ಚಿಕಿತ್ಸೆ ಪಡೆಯೋಕಾಗದೆ ಸಿಲ್ಕ್ ಹಾಕೊಂಡಿದ್ದಾರೆ. ಈಜಿಪ್ಟ್ಗೂ ಹೋಗೋಕಾಗದೆ ಗಾಜಾದಲ್ಲಿ ಇರೋಕಾಗದೆ ಒದ್ದಾಡ್ತಿದ್ದಾರೆ ಅನ್ನೋ ವರದಿ ಬರ್ತಾ ಇವೆ. ಏನು ರಫಾದಲ್ಲಿ ಇಸ್ರೇಲ್ ದಾಳಿ ಖಂಡಿಸಿ ಇದೀಗ ಯುರೋಪಿಯನ್ ಒಕ್ಕೂಟ ಈ ಕೂಡಲೇ ಇಸ್ರೇಲ್ ಕಾರ್ಯಾಚರಣೆ ನಿಲ್ಲಿಸಬೇಕು ಅಂತ ವಾರ್ನಿಂಗ್ ನೀಡಿದೆ. ಜೊತೆಗೆ ರಫಾದಲ್ಲಿ ಇಸ್ರೇಲ್ ದಾಳಿ ಮುಂದುವರೆಸಿದ್ರೆ ಯುರೋಪಿಯನ್ ಒಕ್ಕೂಟ ಮತ್ತು ಇಸ್ರೇಲ್ ನಡುವಿನ ಸಂಬಂಧ ಹಾಳಾಗುತ್ತೆ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದೆ. ಏನು America ಮತ್ತು ಕೆನಡಾ ಯೂನಿವರ್ಸಿಟಿಗಳಲ್ಲಿ ಪ್ಯಾಲೆಸ್ತೀನಿ ಪರ ಪ್ರತಿಭಟನೆ ಆಗ್ತಾ ಇದ್ರೆ ಇದೀಗ ಇಸ್ರೇಲ್ ಸ್ವಾತಂತ್ರ್ಯ ದಿನವನ್ನ ಇಸ್ರೇಲ್ ಬೆಂಬಲಿಗರು ಸೇರಿ ಆಚರಣೆ ಮಾಡಿದ್ದಾರೆ. ಈ ಆಚರಣೆ ವೇಳೆ ಪ್ಯಾಲೆಸ್ತೀನಿ ಬೆಂಬಲಿಗರು ಮತ್ತು ಇಸ್ರೇಲ್ ಬೆಂಬಲಿಗರು ಕೆನಡಾದ ಅಟಾವಾದಲ್ಲಿ ಮುಖಾಮುಖಿಯಾಗಿದ್ದಾರೆ. ಇಸ್ರೇಲ್ ಬೆಂಬಲಿಗರು ಇಸ್ರೇಲ್ ಧ್ವಜವನ್ನು ಹಾರಿಸಿ ಸ್ವಾತಂತ್ರ್ಯ ದಿನ ಆಚರಿಸಿದರೆ ಪ್ಯಾಲೆಸ್ತೇನ್ ಕಡೆಯವರು ಅವ್ರ ಪರವಾಗಿ ಘೋಷಣೆ ಕೂಗಿ ಪ್ರತಿಭಟಿಸಿದ್ದಾರೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ನ್ಯಾಟೋ ರಾಷ್ಟ್ರ ಸ್ಲೋವಾಕಿಯಾದ ಪ್ರಧಾನಿ Robert Fico ಅವರ ಹತ್ಯೆಯ ಪ್ರಯತ್ನ ಆಗಿದೆ. ಹಾಡಹಗಲೇ ದುಷ್ಕರ್ಮಿಯೊಬ್ಬ ನಿರಂತರ 5 ಬಾರಿ ಗುಂಡಿನ ದಾಳಿ ನಡೆಸಿ ಹತ್ಯೆಗೆ ಪ್ರಯತ್ನ ಪಟ್ಟಿರುವುದು ವರದಿಯಾಗಿದೆ. ಇದೀಗ ಗುಂಡಿನ ದಾಳಿಗೆ ಗಂಭೀರವಾಗಿ ಗಾಯಗೊಂಡಿರುವ 59 ವಯಸ್ಸಿನ Robert Fico ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಸ್ಲೋವಾಕಿಯಾದ ಉಪ ಪ್ರಧಾನಿ ಥಾಮಸ್ ತರಬಾ ಹೇಳಿದ್ದಾರೆ. ಅಂದಹಾಗೆ ಫಿಕೋ ಅವರು ಸಭೆಯೊಂದನ್ನ ಮುಗಿಸಿ ಹೊರಬರುವಾಗ ಈ ಘಟನೆಯಾಗಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಫಿಕೋ ಅವರಿಗೆ ಶಸ್ತ್ರಚಿಕಿತ್ಸೆ ನೀಡಲಾಗಿದ್ದು ಫಿಕೋ ಒಳ್ಳೆ ಕಂಡೀಷನ್ನಲ್ಲಿದ್ದಾರೆ. ಇನ್ನು ಗುಂಡಿನ ದಾಳಿ ನಡೆಸಿದ ಸ್ಥಳದಲ್ಲಿ ಓರ್ವ ಶಂಕಿತನನ್ನು ಬಂಧಿಸಲಾಗಿದೆ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಘಟನೆಗೆ ಇದೀಗ America ಅಧ್ಯಕ್ಷ Joe Biden ಕಳವಳ ವ್ಯಕ್ತಪಡಿಸಿದ್ದಾರೆ. ಸ್ಲೋವಾಕ್ ಪ್ರಧಾನಿ ಮೇಲೆ ದಾಳಿ ಆತಂಕಕಾರಿ, ಫಿಕೋ ಬೇಗನೆ ಗುಣಮುಖರಾಗಲಿ ಅಂತ ಶುಭ ಹಾರೈಸಿದ್ದಾರೆ. ಅಲ್ಲದೆ ಈ ಘಟನೆಗೆ Russia ಅಧ್ಯಕ್ಷ ಪುಟಿನ್, ಯುಕ್ರೇನ್ ಅಧ್ಯಕ್ಷ ವಾಲಡಿಮಿರ್ ಜೆಲೆನ್ಸ್ಕಿ ಕೂಡ ಕಳವಳ ವ್ಯಕ್ತಪಡಿಸಿದ್ದಾರೆ. Russia ಅಧ್ಯಕ್ಷ Vladimir Putin ಚೀನಾಗೆ 2 ದಿನಗಳ ಪ್ರವಾಸ ಕೈಗೊಂಡಿದ್ದಾರೆ. ಚೀನಾಗೆ ಬರ್ತಾ ಇದ್ದ ಹಾಗೆ ಅಧ್ಯಕ್ಷ she Jinping ರನ್ನ ಮೀಟ್ ಮಾಡಿದ ಪುಟಿನ್ ಕೆಲ ಮಹತ್ವದ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಯುಕ್ರೇನ್ ಜೊತೆಗಿನ ಯುದ್ಧದಲ್ಲಿ Russia ಗೆ ಹೆಚ್ಚಿನ ಬೆಂಬಲ ಹಾಗೂ Russia ಆರ್ಥಿಕತೆಗೆ China ಸಪೋರ್ಟ್ ಹೆಚ್ಚಿಸುವಂತೆ ಪುಟಿನ್ ಒತ್ತಾಯ ಮಾಡಲಿದ್ದಾರೆ ಅಂತ ವರದಿಯಾಗಿದೆ.
ಇನ್ನು China ಪ್ರವಾಸ ಕೈಗೊಳ್ಳೋ ಮುನ್ನ ಯುದ್ಧ ವಿಚಾರವಾಗಿ ಯುಕ್ರೇನ್ ಬಗ್ಗೆ ಮಾತುಕತೆ ನಡೆಸೋಕೆ ನಾವು ತಯಾರಿ ನಡೆಸ್ತಾ ಇದ್ದೀವಿ ಅಂತ Russia ಅಧ್ಯಕ್ಷ Vladimir Putin ಹೇಳಿಕೊಂಡಿದ್ರು. ಚೀನಾದಿಂದ ಆಮದಾಗುವ ಉತ್ಪನ್ನಗಳ ಮೇಲೆ America ಹೆವಿ ತೆರಿಗೆಯನ್ನು ಹೇರಿ ಉಭಯ ದೇಶಗಳ ನಡುವಿನ ಸಂಬಂಧದಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ಇದೀಗ ಅಮೆರಿಕದ ಮೈಕ್ರೋಸಾಫ್ಟ್ ಕಂಪನಿ ತನ್ನ ಸುಮಾರು 700ರಿಂದ 800 ಚೀನಿ ನೌಕರರಿಗೆ, ಅಂದರೆ ಚೀನಾದಲ್ಲಿ ಕೆಲಸ ಮಾಡೋ ಎಂಜಿನಿಯರ್ಗಳಿಗೆ ಬೇರೆ ದೇಶಗಳಿಗೆ ಟ್ರಾನ್ಸ್ಫರ್ ಮಾಡೋದಾಗಿ ನೋಟಿಸ್ ನೀಡಿದ್ದಾರೆ. China ಬಿಟ್ಟು America, ಐರ್ಲೆಂಡ್, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಲ್ಲಿ ಕೆಲಸ ಮಾಡೋಕೆ ಆಫರ್ ನೀಡಿದ್ದಾರೆ. ತೈವಾನ್ ಮೇಲೆ ಪುಂಡಾಟ ಮೆರೆಯೋದನ್ನ China ಕಂಟಿನ್ಯೂ ಮಾಡಿದೆ. ನಮ್ಮ ಗಡಿಯಲ್ಲಿ 27 ಚೈನೀಸ್ ಏರ್ ಕ್ರಾಫ್ಟ್ಗಳು ಅಕ್ರಮವಾಗಿ ಹಾರಾಟ ನಡೆಸಿದ್ವು ಹಾಗೂ ನಮ್ಮ ಜಲ ಪ್ರದೇಶದಲ್ಲಿ ಬೆಳಗ್ಗೆ 6 ಗಂಟೆ ಹೊತ್ತಿಗೆ 7 ನೌಕಾ ಹಡಗುಗಳು ಸಂಚರಿಸಿದ್ವು ಅಂತ ತೈವಾನ್ನ ರಕ್ಷಣಾ ಸಚಿವಾಲಯ ಹೇಳಿದೆ. ಅಲ್ಲದೆ ಈ ವೇಳೆ ನಮ್ಮ ಸಶಸ್ತ್ರ ಪಡೆಗಳು ಅವುಗಳಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಹಾಗೆ ರಿಯಾಕ್ಟ್ ಮಾಡಿವೆ ಅಂತ ಕೂಡ ಸಚಿವಾಲಯ ಹೇಳಿಕೊಂಡಿದೆ. ಸ್ವಲ್ಪ ದಿನಗಳಿಂದ ಸೈಲೆಂಟ್ ಆಗಿದ್ದ ಯೆಮೆನ್ನ ಹೌತಿಗಳು ಇದೀಗ ಕೆಂಪು ಸಮುದ್ರದಲ್ಲಿ ಮತ್ತೆ ಕಾಟ ಕೊಡೋಕೆ ಶುರು ಮಾಡಿದ್ದಾರೆ. ಈ ಬಾರಿ ಅಮೆರಿಕದ ಯುದ್ಧ ನೌಕೆ ಹಾಗೂ ಇಸ್ರೇಲ್ ಕಡೆ ತೆರಳ್ತಾ ಇದ್ದ ಹಡಗಿನ ಮೇಲೆ ದಾಳಿ ನಡೆಸಲಾಗಿದೆ ಅಂತ ಖುದ್ದು ಹೌತಿಗಳೇ ಹೇಳಿಕೊಂಡಿದ್ದಾರೆ. ಭಾರತ ಇರಾನ್ ಜೊತೆ ಮಹತ್ವದ ಚಬಹರ್ ಬಂದರು ಡೀಲ್ ಬಗ್ಗೆ ಇದೀಗ ಭಾರತದಲ್ಲಿರೋ ಅಮೆರಿಕದ ರಾಯಭಾರಿ ಎರಿಕ್ Garcetti ರಿಯಾಕ್ಟ್ ಮಾಡಿದ್ದಾರೆ. ಭಯೋತ್ಪಾದನೆಗೆ ಬೆಂಬಲ ಕೊಡೋ ಇರಾನ್ ಜೊತೆ ವ್ಯಾಪಾರ ಮಾಡುವಾಗ ಅದರಿಂದಾಗೋ ಅಪಾಯಗಳ ಬಗ್ಗೆ ತಿಳಿದಿರಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಭಾರತದಲ್ಲಿ ಅಮೆರಿಕದ ರಾಯಭಾರಿಯಾಗಿ ಎರಿಕ್ Garcetti 1 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಈ ಬಗ್ಗೆ ತಮ್ಮ ಎಕ್ಸ್ಪೀರಿಯನ್ಸ್ ಹಂಚಿಕೊಂಡಿರೋ ಅವರು, ಒಳ್ಳೆಯ ಸ್ನೇಹಿತರನ್ನ ಪಡೆದೆ, ರುಚಿಯಾದ ಆಹಾರವನ್ನು ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದೆ, ನಾನು ಭಾರತದಲ್ಲಿ ಕಳೆದ 1 ವರ್ಷ ಇನ್ಕ್ರೆಡಿಬಲ್ ಆಗಿತ್ತು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ America ಇದೀಗ ಭಯೋತ್ಪಾದನೆಗೆ ಯಾವುದೆಲ್ಲ ರಾಷ್ಟ್ರ ಸಹಕರಿಸಲ್ಲ, ಇಂತಿಂಥ ರಾಷ್ಟ್ರಗಳು ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳಿ ಒಂದು ಲಿಸ್ಟ್ ಮಾಡ್ಕೊಂಡಿತ್ತಲ್ಲ, ಆ ಲಿಸ್ಟಿಂದ ಕ್ಯೂಬಾವನ್ನ ಈಗ ರಿಲೀಸ್ ಮಾಡಿದೆ, ತೆಗೆದುಹಾಕಿದೆ ಆ ಪಟ್ಟಿಯಿಂದ. ಈ ವಿಚಾರವಾಗಿ ಕ್ಯೂಬಾದಲ್ಲಿ ಕಳೆದ 2-3 ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ ಅಂತ America ಹೇಳಿದೆ. ಅಂದರೆ ಕ್ಯೂಬಾ ಈಗ ಭಯೋತ್ಪಾದನೆಯನ್ನು ವಿರೋಧಿಸ್ತಾ ಇದೆ, ಅದನ್ನು ತಡೆಯೋಕೆ ಸಹಕಾರ ಕೊಡ್ತಾ ಇದೆ ಅಂತ America ಈಗ ಒಪ್ಕೊಂಡಿದೆ. ಸಿಂಗಪುರ್ನ ನೂತನ ಪ್ರಧಾನಿಯಾಗಿ ಲಾರೆನ್ಸ್ ವಾಂಗ್ ಅಧಿಕಾರ ಸ್ವೀಕರಿಸಿದ್ದಾರೆ. ಈ ಮೂಲಕ ಕಳೆದ 20 ವರ್ಷಗಳಿಂದ ಸಿಂಗಪುರ್ ಪ್ರಧಾನಿಯಾಗಿದ್ದ ಲೀ ಸಿಯೋನ್ ಲುಂಗ್ ಅವರು ತಮ್ಮ ಹುದ್ದೆಯಿಂದ ಕೆಳಗಿಳಿದಂತಾಗಿದೆ. ಅಂದಹಾಗೆ 1965ರಲ್ಲಿ ಸಿಂಗಪುರ್ಗೆ ಸ್ವಾತಂತ್ರ್ಯ ಬಂದ ನಂತರ ಜನಿಸಿದ ವಾಂಗ್ ಹೊಸ ಪೀಳಿಗೆಯ ರಾಜಕಾರಣಿ, ಪೀಪಲ್ಸ್ ಆಕ್ಷನ್ ಪಾರ್ಟಿಯ ನಾಯಕನಾಗಿ ಇದೀಗ ಸಿಂಗಪೂರ್ನ ಪ್ರಧಾನಿ ಮತ್ತು ಹಣಕಾಸು ಸಚಿವರಾಗೂ ಕೂಡ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘ ಅಂದರೆ SAARC ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಗೋಲಂ ಸರ್ವರ್ ಭಾರತಕ್ಕೆ 5 ದಿನಗಳ ಪ್ರವಾಸ ಕೈಗೊಂಡಿದ್ದಾರೆ. ಮೇ 11ರಿಂದ ಶುರುವಾದ 5 ದಿನಗಳ ಪ್ರವಾಸದಲ್ಲಿ ಭಾರತದ ಹಿರಿಯ ಅಧಿಕಾರಿಗಳನ್ನು ಮೀಟ್ ಮಾಡಿ SAARC ನ ಪ್ರಾದೇಶಿಕ ಸಹಕಾರದ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ 8 ಬಾರಿ ಜೈಲು ಶಿಕ್ಷೆಗೆ ಒಳಗಾಗಿದ್ದ ನೇಪಾಳದ cricket star allrounder Sandeep Lamichhane ಈಗ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಕೇಸ್ನಲ್ಲಿ ಸಂದೀಪ್ ನಿರಪರಾಧಿ ಅಂತ ನೇಪಾಳದ ಪಟನ್ ಹೈಕೋರ್ಟ್ ಆದೇಶ ನೀಡಿದೆ. ಈ ಮೂಲಕ ಮುಂದಿನ T20 world ಕಪ್ನಲ್ಲಿ ನೇಪಾಳ ಟೀಮ್ ಪರ ಆಡೋಕೆ ಸಂದೀಪ್ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು Russia ಯುಕ್ರೇನ್ ಕದನದಲ್ಲಿ ಇದುವರೆಗೂ ನಮ್ಮ ದೇಶದ 16 ನಿವೃತ್ತ ಸೇನಾ ಸಿಬ್ಬಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಶ್ರೀಲಂಕಾ ರಕ್ಷಣಾ ಸಚಿವಾಲಯ ಹೇಳಿದೆ. ವಿದೇಶಿ ಉದ್ಯೋಗದ ಹೆಸರಲ್ಲಿ ವಂಚನೆಗೊಳಗಾಗಿ ಈ ಸಿಬ್ಬಂದಿ Russia ಯುಕ್ರೇನ್ ಸೇನೆಗಳನ್ನ ಹೋಗಿ ಮಿಸ್ ಆಗಿ ಸೇರ್ಕೊಂಡ್ಬಿಟ್ಟಿದ್ರು, ಪ್ರಾಣನೇ ಕಳ್ಕೊಂಡಿದ್ದಾರೆ ಇಷ್ಟು ಜನ ಅಂತ ಲಂಕಾ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.